ನಮಸ್ಕಾರಗಳು ಭಾರತಮ್ಮೆ ಮತ್ತು ಕನ್ನಡಮ್ಮೆ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ. ಹರ ಹರ ಮಹಾದೇವ್, ಜೈ ಗೋ ಮತ್ತೆ ಜೈ ಪ್ರಕೃತಿ. ಮತ್ತೆ ಸುಮಾರು ಬೀದರ್ನಿಂದ 15 ಕಿಲೋಮೀಟರ್ ದೂರ ಅಂದರೆ ಚಿಮ್ಮಕೊಡ ಗ್ರಾಮದಲ್ಲಿ ಹಾವಿದೆ ಅಂತೇಳಿ ಫೋನ್ ಮಾಡಿದ್ರ. ಯಾವ ಹಾವು ಅಂತೇಳಿ ನೋಡ್ರಿ, ಒಳಗೆ ಮನೆಯಲ್ಲದಂತ ಒಳಗೆ ಹೋಗಿ. ಹಳ್ಳಿ ಒಳಗೆ ಬರೋಂಥ ಚಾನ್ಸು ಕಾಮನ್ ಆಗದ.
ಒಳಗೆ ಸರ್ ಹತ್ತು ಹೋದ್ರಿ ಇದೇ ಲಾಸ್ಟ್.
ಸ್ವಲ್ಪ ಹೆವಿ ಟಾರ್ಚ್ ಬೇಕು ನೋಡ್ರಿ. ಈ ಥರ ಟಾರ್ಚ್ ಇದ್ರೆ ನಡೆಯಲ್ಲ.
ಹೆವಿನಾ ಏನು?
ನೋಡ್ಬೇಕು, ಕಂಡೀಷನ್ ಭಾಳ ರಿಸ್ಕ್ ಅದ.
ಹಾಂ, ರಿಸ್ಕ್ ಅದ ಸರ್.
ಯಾವಾಗ ಏನಾಗ್ತದೆ ಅಂತ ಹೇಳೋಕ್ಕಾಗಲ್ಲ. ಮತ್ತು ಸೇಫ್ಟಿಯಾಗಿ ಹಿಡಿಯೋರಿ. ಯಾವ್ದದ ಅಂತಂದ್ರೆ ನಾಗರಹಾವು.
ಎತ್ತಲೇ ಬಾಯಿ ನಾವು ಹೊರಗೆ ಐತೆ.
ನಾಗರಹಾವು. ಸ್ವಲ್ಪ ಅಲ್ಲಿ ಹೊರಗೆ ಒಬ್ರು ನೋಡ್ತಾ ಇರಿ. ಅಲ್ಲಿಗೆ ಹೇಳ್ರಿ ಅವ್ರಿಗೆ, ಒಬ್ರು ಯಾರೋ ಒಬ್ರು ಇಲ್ಲಿ ಬಾತ್ರೂಮಲ್ಲಿ ನೋಡ ಅಂತ ಹೇಳ್ರಿ ಅವ್ರಿಗೆ. ಇಲ್ಲ, ಹೊರಗೆ ಒಬ್ರು ನೋಡ್. ಆ ಕಡೆ ಬಟ್ಟೆ ತುರುಕ್ಬೇಕಾಗ್ತದೆ. ಹಾ, ಹರೇ ರಾಮ. ಹಾ, ಬರ್ಬಿಟ್ರಂಗ. ಸ್ಟಿಕ್ ತಗೋ, ಸ್ಟಿಕ್ ತಗೊಂಬ. ದೂರ ದೂರ. ಅದು ವೈರ್ ಬಿಚ್ಚು, ವೈರ್ ಬಿಚ್ಚು. ಒಮ್ಮೆ ಜಂಪ್ ಹೊಡಿತು ನೋಡ.
ಭಾವ ಇತ್ತಾಗ ಇತ್ತಾಗ ನೀ ಭಾವ.
ನೀವು ಬರ್ರಿ, ಕೆಳ ಬರ್ರಿ.
ಓಯ್ ಕ್ಯಾಲಿಯೋ ನೀನ ಮೋರ್ಯಾಗ ನಾಡ್ಕೆ ಹುಚ್ಚನ ಪಾಗಲನ ಕ್ಯಾಲಿ ನಿನ್ನ ದೇವ ನಿಮ್ಮ ಮೋರ್ಯಾಗ ಕೆಳಗಡೆ.
ಏ ಎದಕ್ಕೆ ಚೀರತ್ತೀರಿ?
ಸ್ಟಿಕ್ ತಗೊಂಡು ಸ್ಟಿಕ್ಲಿಂದು ಮ್ಯಾಲೆ.
ಸ್ಟಿಕ್ಲಿಂದ ಮೇಲೆ ಮಾಡೋಣ ಅದು.
ಅದು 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 ಅಲ್ಲಿಂದ.
ಇಕ್ಕ ಆ ಕಲ್ಲ ಜರ್ಸ್ರದು.
ಏ, ಅಲ್ಲಿಂದ ಮಾಡು. ಏ ಹುಲಿ, ಇದ್ರಲ್ಲಿಂದ ಹಿಂಗ್ ಮ್ಯಾಲೆ ಎತ್ತು.
ಎಣಂದ ಯಾವ್ರದ್ರಿ?
ಮಾಡ್ರದು.
ಸ್ಟಿಕ್ಲಿಂದ ಮಾಡು.
ಎಣ.
ಏ ಹುಲಿ, ಇದ್ರಲಿಂದ ಮಾಡು ಹಿಂದ.
ಎದಕ್ಕ ಮೋರಿ
ಕೈ ಬಿಡು, ನಿಂದ್ರ ಶಿವ ಎತ್ತು ಇಲ್ಲಿಂದ ದೂರ.
ಹಾಂ, ಅದು.
ಎದಕ್ಕೆ?
ಬರ ಮಗ, ಬಾ ಬಾ ಬಾ, ಹೊರ ಬಾ.
ಹೋರಿ ಮನೆ ಹೋರಿ. ಏ ತಮ್ಮ ಹಳ್ಳಗೋ, ಏ ತಮ್ಮ ಹಳ್ಳಗೋ, ತಮ್ಮ ಹಳ್ಳಗೋ, ಏ ತಮ್ಮ ತಮ್ಮ ಹಳ್ಳಗೋ.
ಕೂಲ್
ಹಾ, ಏ ಎಲ್ಲ ದೇವ್ರ ಮುಂದೆ ಹೋರಿ, ಬೆಳ್ಕೊರಿ ಬೆಳ್ಕೊರಿ ಬೆಳ್ಕೊರಿ.
ಹ್ಞೂ, ಯಾವರ
ಕೇಳ್ರಿ. ಒಂದು ಬಟ್ಟೆ ಏನೋ ತಗೋ, ಒಂದು ಬಟ್ಟೆ ಗಿಟ್ಟೆ ಏನೋ ತಗೋ.
ಏ ತಮ್ಮ, ನಿನಗೆ ಬಂತು ಸಾಡೆ ಸತ್ತಿ.
ಇದಕ್ಕೆ ಕನ್ನಡದಲ್ಲಿ ನಾಗರಾವ್ ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂತ ಹೇಳಿ, ಹಿಂದಿ ಒಳಗೆ ನಾಗ್ ಸಾಪ್ ಅಂತೇಳಿ, ಮರಾಠಿ ಒಳಗೂ ನಾಗ್ ಅಂತೇಳಿ ಕರೀತಾರೆ.
ಹಾಂ ರೀ,
ಇದ್ರಾಗ ಯಾವ್ದು ವಿಷ ಇರುತ್ತೆ ಅಂತಂದ್ರೆ ನ್ಯೂರೋಟಾಕ್ಸಿಕ್ ಅಂತೇಳಿ. ಅದು ಕಚ್ಚಿದಾಗ ಏನಾಗ್ತದೆ ಅನ್ನೋತಂದ್ರೆ ನರ್ವಸ್ ಸಿಸ್ಟಮ್, ಅಂದ್ರೆ ನಮ್ಮ ನರಗಳ ಮೇಲೆ ಏನಾಗ್ತದೆ ಪ್ರಭಾವ ಬೀರಿ ಬ್ರೈನ್ ವರ್ಕ್ ಆಗದಂಥದ್ದು ಡ್ಯಾಮೇಜ್ ಮಾಡಿಬಿಡ್ತದೆ.
ಹಾಂ ರೀ,
ಇದು ಕಚ್ಚಿದಾಗಿಂದ ನೇರವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು.
ಹಾಂ ರೀ.
ನೀವು ಅಲ್ಲಿ ಔಷಧ ಕೊಡ್ತಾರ ಇಲ್ಲಿ ಔಷಧ ಕೊಡ್ತಾರ ಅಂತೇಳಿ ಹೋದ್ರಿ ಅಂತಂದು ತಿಳಿರಿ, ಸೀದಾ ಜೀವಕ್ಕೆ ಹಾನಿ ಮಾಡ್ಕೊಳ್ತೀರಿ.
ಏ ತಮ್ಮ, ನೀ ಜರ ಹುಡ್ಕೋತ ತಮ್ಮ.
ಏಯ್
ಅಬ್ಬರ ಆಟದ ಅದಕ್ಕೆ ನಿಂದ್ರ
ಏನ್ ಆಟ ಇಲ್ಲ ಅದು, ಮಂತರ್ಗಿಂತರ್ ಏನಿಲ್ಲ, ಅದೆಲ್ಲ ಸುಳ್ಳದ.
ಇಂಥ ಮಂದಿ ಹೊರಬಾರ ಮಾಡಿದ್ದೆ ಮಾಡ್ತೀರಿ ನಾವು.
ಅದ ಬಲಿ ಕೊರಡದ ಮಗ ಕೈ ಬಲಿಕೊಂಡ ಹೆಂಗದ ನಿನ್ನ ಬೂಟಿನ ಕಾಲ ಕಾಲ ಕಾಣ್ತದ.
ಒಳಬೇಡಿಗೆ ಯಾಕೆ ಒಳತ್ತೀನಿ? ಅಡ್ವಾನ್ಸ್ ಒಳತಿ ಪುಟ್ಟೆ.
ಹಾ, ಡಬ್ಬಿ ತಗೋ ನೋಡಿ.
ಕೊಡ್ರಿ ಡಬ್ಬಿ. ಆಲ್ರೈಟ್,
ದುಕಾನ್ದಾಗ ಪಂಡಿ ಒಂದ್ ದುಕಾನ್ದಾಗ ಯಾವ್ದಾರ ಚಿಂಗಮ್ ಡಬ್ಬಿ ಕೊಡೋಣ.
ದೊಡ್ಡ ಡಬ್ಬಿ ತಗೋರಿ. ಚಿಂಗಮ್ ಡಬ್ಬ್ಯಾಗ ಅದು ಕೊಡಲ್ದದು.
ನೋಡ್ರಿ, ಆ ಕಚ್ಚಿದಾಗ ನೇರವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು ನೋಡ್ರ. ಅಲ್ಲಿ ಇಲ್ಲಿ ಔಷಧ ಕೊಡ್ತಾರೆ ಅಂತ ಹೇಳೋಗಿ ಜೀವ ಕಳ್ಕೊಬೇಡ್ರಿ. ಇದ್ರ ಏನು ಇದ್ರದ್ದು ಇಂಜೆಕ್ಷನ್ ಆಂಟಿವೆನಮ್ ಏನದ ಸೀದಾ ಗೌರ್ಮೆಂಟ್ ಹಾಸ್ಪಿಟಲ್ದಾಗೆ ಔಷಧ ಕೊಡ್ತಾರೆ ಅಂತೇಳಿ ಹೋದ್ರೆ ಜೀವ ಕಳ್ಕೊತೀರಿ ನೋಡ್ರಿ. ಈಗ ಹೇಳ್ತೀನಿ, ಅಲ್ಲಿ ಇಲ್ಲಿ ಹುಚ್ಚತನ ಮಾಡಿ ಹೋಗಕ್ಕೆ ಹೋಗ್ಬೇಡ್ರಿ. ಬುದ್ಧಿವಂತ ಇದ್ದವ್ರು ಸೀದಾ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು ನೋಡಿ. ಮತ್ತೆ ಎದಕ್ಕೆ ಡಾನ್ಸ್ ಮಾಡಲ್ಲ, ಅದೇನದ ಬರೀ ಸುಳ್ಳದ ಅಷ್ಟೇ. ಎಲ್ಲಿ ನೋಡಿ,
ಈ ಮನುಷ್ಯರ 100 ಫೀಟ್ ಇರ್ಲಕ್ಕ ಗುಣ ಅಂತಲ್ರಿ ಸಾಬ್ರಿ. ಯಾವ ಬರ
ಅದು ಸ್ಮೆಲ್ ಹಂಗೆ ಏನಿಲ್ಲ, ಅದೆಲ್ಲ ಸುಳ್ಳದ.
ಸುಳ್ಳು ಅದಂತ್ರಿ ನಮ್ಮಲ್ಲಿ, ಯಾಕಂದ್ರೆ ಸುಳ್ಳಿನ ಗಂಟು ಕಟ್ಟಿದ.
ಹಾಂ ಹಾಂ, ಅಲ್ಲಿಂದ ವಿಷಯ ಬಿಡು. ಸುರಕ್ಷಿತವಾಗಿ ಪ್ಯಾಕ್ ಮಾಡ್ತೀನಿ ಇದರದೇ ಆದಂಥ ವಾಸಸ್ಥಾನದಾಗ.
ಹ್ಞೂ.
ಸರಿ, ಯಾವಂತೂ ಪ್ಯಾಕ್ ಮಾಡ್ತೀನಿ. ಹೋ ಮಗ. ಹ್ಞೂ, ಇದು ಒಂದು ಭ್ರಮೆ ಅದ ಮಂತ್ರಂಬದು.
ಡಬ್ಬಿ ತೋರ್ಸ, ಡಕ್ಕನ್ ತಗೋರ. ಅದು ಮೋತಿ ಮ್ಯಾಕ್ ಮಾಡ್ತೀನಿ.
ಎಲ್ಲ ಆಗ್ತೇವೆ ಖಾಲಿ ನೋಡ್ರಲ್ಲಿ.
ಹೆಂಗ ಅನಿಸ್ತು ಹಾವು ಹಿಡಿದಂದು?
ತಲೆ ಬಾಜಿಗೆ.
ಈಗ ಹೇಳ್ರಿ, ಇದು ಹಾವು ಸುರಕ್ಷಿತವಾಗಿ ಸಂರಕ್ಷಣೆ ಮಾಡ್ಲಾಕ ಕೊಟ್ರಿ, ಒಳ್ಳೇದಾಯ್ತು.
ಹಾಂ, ಒಳ್ಳೇದು ಒಳ್ಳೇದು.
ನಿಮಗೆಲ್ಲ ಹ್ಯಾಪಿ ಅದನ್ನ, ಖುಷಿ ಆಯ್ತಾ?
ಹೆಲ್ಪ್ ಡನ್ ಡನ್ ಡನ್.
ಇದ್ರಲಿಂದ ಭಯ ಮುಕ್ತ ಆಯ್ತು ನಿಮಗೆ.
ಮುಗ್ತದೆ.
ಈಗ ಹಿಡಿಸ್ಕೊಟ್ರಿಲ್ಲ, ನಿಮ್ಗೆ ಯಾವ ಥರ ಅನ್ನಿಸ್ಲತ್ತದ? ಹಿಡಿಯರ್ಲಿಂದ
ಅದು ಹೇಳ್ರಿ.
ಒಳ್ಳೆ ಸರ ಸರ್, ಒಳ್ಳೇದು.
ಒಳ್ಳೇದದನ ಏನು ಹೊಡೆಯರ್ಲಿಂದ ಒಳ್ಳೇದದ?
ಇಲ್ಲ, ಹೊಡೆದಿಲ್ಲ, ಒಳ್ಳೇದು ಹಿಡಿಸಿಂದ ಒಳ್ಳೇದ ರೀ.
ಯಾಕೆ ಒಳ್ಳೇದದ?
ಅದಕ್ಕೆ ಜೀವಿ ಅದ, ನಾವು ಭೀ ಜೀವಿ ಇದ್ದೇವು. ಹಾಂ,
Good point. ಯಾವಾಗ್ಲೂ ಏನದ ಈ ಹಾವು ಏನದ ಪ್ರಕೃತಿ ಬ್ಯಾಲೆನ್ಸ್ ಆಗಿರ್ತದೆ. ಮನುಷ್ಯ ಏನು ಮಾಡ್ತಾನ, ಕಸ ಕಡ್ಡಿ ಹಾಕಿ ಉಲ್ಟಾ ಹೊಲಸು ಮಾಡಿರ್ತಾನೆ. ನೀರು ಹೋಗ ನಾಲಿ ಒಳಗೆ ನೀರು ಹೋಗೋ ಜಾಗದಾಗ ಏನು ಮಾಡ್ತೀರಿ, ಕಸ ತುಂಬ್ತೀರಿ. ನೀರು ಏನಾಗ್ತದೆ, ಸ್ಟಾಪ್ ಆಗಿ ಏನಾಗ್ತದೆ, ಮುಂದೂ ಹೋಗಲ್ಲ ಹಿಂದೂ ಹೋಗಲ್ಲ. ಅಲ್ಲಿ ಏನಾಯ್ತು, ಅದ್ರೊಳಗೆ ನೀರು ಏನದ ಕಸ ಸಮೇತ ಹೊರಗೆ ಬಂದು ಚರಂಡಿ ರೋಡ್ ಎಲ್ಲ ಏನಾಗ್ತದೆ ಖರಾಬ್ ಆಗ್ತದೆ.
ಹಾಂ, ಅಲ್ಲೇ
ಏ ಕಾಲಾಗ ಬಂತ.
ನೀರು ಹೋಗೋ ಜಾಗದಾಗ ನೀರು ಹೋಗ್ಲಿಕ್ಕೆ ಬಿಡಬೇಕು. ಈ ಗಾಡಿ ಒಳಗೆ ಊಟ ಮಾಡ್ತೀರಿ, ಅನ್ನ ಸಾಂಬಾರೇ ಊಟ ಮಾಡ್ತೀರಿ, ಅದಕ್ಕೆ ಬಿಟ್ಟು ಏನಾರ ಪೇಪರ್ ಕಡ್ಡಿ ಅದ ತಿಂತೀರ, ಏನಾಯ್ತದ? ಆಪ್ರೇಷನ್ ಮಾಡಿ ತೆಗಿಬೇಕಾಗ್ತದೆ. ಮತ್ತೆ ಮನುಷ್ಯಾಗ ಬುದ್ಧಿ ಕೊಟ್ಟಾನ, ಇದಕ್ರ ಬುದ್ಧಿ ಕೊಟ್ಟಿಲ್ಲ. ಇದು ಏನು ಮಾಡ್ತದೆ, ತಂದು ಸೇಫ್ಟಿ ಸಲುವಾಗಿ, ತಂದ ಸೇಫ್ಟಿ ಸಲುವಾಗಿ ಏನು ಮಾಡ್ತದೆ, ಬೈಟ್ ಮಾಡ್ತದೆ.
ತನ್ನ ಜೀವ ತಾನು ಕಾಪಾಡ್ಕೊಂತದ ರೀ.
ಸುಮ್ಮನೆ ಬೈಟ್ ಮಾಡಲ್ಲ. ಇದಕ್ಕೂ ಗೊತ್ತದ, ಅರ್ಥ ಆಗ್ತದೆ ಇದಕ್ಕೂ. ನನಗೆ ಹಾನಿ ಆದರೆ ಕಚ್ಬೇಕಂತೇಳಿ.
ಯಾಕೋ ಏನ್ರ ಕೇಳ್ತಾನೆ ಕೇಳಿ ಈಗ.
ಅದು ಕೇಳಂತ ಕೇಳಕಂತ.
ರೈಟಾ?
ಇಲ್ಲ, ಅವ ಅವನಿಗೆ ಏನ್ರ ಕ್ವಶನ್ ಅದೇನೋ.
ಸರಿ, ಓಕೆ. ಈ ನಾಗರವನ್ನು ಈಗ ತಾನೇ ಚಿಮ್ಮಕೋಡು ಗ್ರಾಮದಲ್ಲಿ ಹಿಡಿದಂಥ ಈ ನಾಗರವನ್ನು ಸುರಕ್ಷಿತವಾದಂಥ ಅರಣ್ಯದಲ್ಲಿ ಬಿಡ್ತಾ ಇದ್ದೀನಿ.